ಅಂತಕ್ಕಂಥದ್ದನ್ನು ಯೋಚನೆ ಮಾಡಬೇಕು. ರಾಜ್ಯದ ಜನ ಹೇಳ್ತಾರ, ಹೇಳಿ, ಅದೇನಿದೆ ಅನ್ನೋದು ಹೇಳಿಲ್ಲ ಅವರು. ಇಲ್ಲ, ಇಂಥ ಒಳ್ಳೆ ಕೆಲಸ ಮಾಡಿದ ನಮ್ಮ ಹುಡುಗರ ಮೇಲೆ ಇವ್ರು ಕೇಸ್ ಹಾಕ್ತಾರೆ ಅನ್ನೋದಾದ್ರೂ ಹೇಳಿ. ಜನ ಏನಂತಾರೆ ಅಂತಕ್ಕಂಥದ್ದನ್ನು ಯೋಚನೆ ಮಾಡಬೇಕು. ರಾಜ್ಯದ ಜನತೆ ಏನು ಅಂದಾರು ಅಂತಕ್ಕಂಥದ್ದು ಯೋಚನೆ ಇರಬೇಕು.
ಸರ್, ಎರಡು ತಿಂಗಳಾಯಿತು, ಗೃಹಲಕ್ಷ್ಮಿ ಮತ್ತೆ ಸ್ಟಾಪ್ ಆಗಿದೆ.
ಏನು ಸ್ಟಾಪ್ ಆಗೋದಿಲ್ಲ, ಒಂದು ಹೆಚ್ಚು ಕಡಿಮೆ ಆಗಿರ್ತದೆ. ಇಲೆಕ್ಷನ್ ನಡೆದೋಗಿದೆ, ಇಲೆಕ್ಷನ್ ಮುಗಿದ ನಂತರ ಎಲ್ಲವೂ ಮತ್ತೆ ಹಳಿಗೆ ಬರಬೇಕಲ್ಲ. ಅದು ನಾನು ನೋಡಿ, ಎಲೆಕ್ಷನ್ ಮುಗಿದಿದೆ, ನಾನು ಕೆ ಡಿ ಪಿ ಮಾಡಕತ್ತೀನಿ. ಆಡಳಿತ ಒಂದು ಸ್ವಲ್ಪ ಏರುಪೇರು ಆಗುತ್ತೆ, ಏನು ತೊಂದರೆ ಇಲ್ಲ.
ಸರ್, ಇಬ್ಬರು ಪ್ರಕರಣದಲ್ಲೂ ಆ, ರಾಜಕೀಯ ಷಡ್ಯಂತ್ರ ನಡೆದಿದೆ ಅಂತಕ್ಕಂಥ ಒಂದು ಬಲವಾದ ಆರೋಪ ಅವ್ರು ಮಾಡ್ತಿದ್ದಾರೆ.
ಇಲ್ಲ ರೀ, ರಾಜಕೀಯ ಷಡ್ಯಂತ್ರ ಐತೆ ಅಂತ ಹೇಳಿ ಎದ್ರಾಗ ರಾಜಕೀಯ ಷಡ್ಯಂತ್ರ ಐತಿ ಅಂತ ಇಂಥದ್ದೆಲ್ಲ ಮಾಡಿದವ್ರನ್ನ ಬಿಟ್ಟರೆ ಒಳ್ಳೆಯವರು, ಸರ್ಕಾರ ಒಳ್ಳೆಯದು. ಇಂಥದ್ದು ಮಾಡೋದು ತಪ್ಪು ಸರಿ ಅನ್ನೋದು ಹೇಳಿ ಬೇಕಾದ್ರೆ. ಮಾಡೋದು ಭಾಳ ಕರೆಕ್ಟಾಗಿದೆ ಅಂತ ಬೇಕಾದ್ರೆ ಹೇಳಿ. ಸೂರಜ್ ಮಾಡೋದು ಭಾಳ ಕರೆಕ್ಟಾಗಿದೆ ಅಂತ ಹೇಳಿ ಅವರೇ ಹೇಳಿಬಿಡ್ಲಿ. ಪ್ರಜ್ವಲ್ ಮಾಡಿದ್ ಭಾರಿ ಕರೆಕ್ಟ್ ಆದರೆ ಭಾರಿ ಒಳ್ಳೆ ಕೆಲಸ ಮಾಡಿದ್ದಾನೆ, ನಮ್ಮ ಸೂರಜ್ನು ಭಾರಿ ಒಳ್ಳೆ ಕೆಲಸ ಮಾಡಿದ, ಅಂತ ಅದ್ಭುತವಾದ ಕೆಲಸ ಮಾಡಿದ ರಾಜಕಾರಣ ಮಾಡ್ತಾರಂತ ಬೇಕಾದ್ರೆ ಹೇಳಿ. ಹೇಳ್ತಾರ, ಹೇಳಿ, ಅದೇನಿದೆ ಅನ್ನೋದು ಹೇಳಿಲ್ಲ ಅವರು. ಅಂತ ಮಾಡಿದ ನಮ್ಮ ಹುಡುಗರ ಮೇಲೆ ಇವ್ರು ಕೇಸ್ ಹಾಕ್ತಾರೆ ಅನ್ನೋದಾದ್ರೂ ಹೇಳಿ ಅಂತಕ್ಕಂಥದ್ದು ಯೋಚನೆ ಮಾಡಬೇಕು. ಜನತೆ ಏನು ಅಂದಾರು ಅಂತಕ್ಕಂಥದ್ದು ಯೋಚನೆ ಇರಬೇಕು.
ಸರ್, ಎರಡು ತಿಂಗಳಾಯಿತು, ಗೃಹಲಕ್ಷ್ಮಿ ಮತ್ತೆ ಸ್ಟಾಪ್ ಆಗಿದೆ.
ಏನು ಸ್ಟಾಪ್ ಆಗೋದಿಲ್ಲ, ಒಂದು ಹೆಚ್ಚು ಕಡಿಮೆ ಆಗಿರ್ತದೆ. ಇಲೆಕ್ಷನ್ ಇಲೆಕ್ಷನ್ ಮುಗಿದ ನಂತರ ಎಲ್ಲವೂ ಮತ್ತೆ ನೋಡಿ ಎಲೆಕ್ಷನ್ ಮಾಡಕತ್ತೀನಿ. ಆಡಳಿತ ಒಂದು ಸ್ವಲ್ಪ ಏರುಪೇರು ಆಗುತ್ತೆ.
ಇಬ್ಬರು ಪ್ರಕರಣದಲ್ಲೂ ಆ, ರಾಜಕೀಯ ಷಡ್ಯಂತ್ರ ಅಂತ ಒಂದು ಬಲವಾದ ಆರೋಪ ಅವ್ರು ಮಾಡ್ತಿದ್ದಾರೆ.
ಇಲ್ಲ ರೀ, ರಾಜಕೀಯ ಷಡ್ಯಂತ್ರ ಐತೆ ಅಂತ ಹೇಳಿ ಎದ್ರಾಗ ರಾಜಕೀಯ ಷಡ್ಯಂತ್ರ ಐತಿ ಅಂತ ಇಂಥದ್ದೆಲ್ಲ ಮಾಡಿದವ್ರನ್ನ ಬಿಟ್ಟರೆ ಒಳ್ಳೆಯವರು, ಸರ್ಕಾರ ಒಳ್ಳೆಯದು. ಇಂಥದ್ದು ಮಾಡೋದು ತಪ್ಪು ಸರಿ ಅನ್ನೋದು ಹೇಳಿ. ಇಲ್ಲ, ಪ್ರಜ್ವಲ್ ಮಾಡೋದು ಭಾಳ ಕರೆಕ್ಟಾಗಿದೆ ಅಂತ ಬೇಕಾದ್ರೆ ಹೇಳಿ. ಸೂರಜ್ ಮಾಡೋದು ಭಾಳ ಕರೆಕ್ಟಾಗಿದೆ ಅಂತ ಹೇಳಿ ಅವರೇ ಹೇಳಿಬಿಡ್ಲಿ. ಪ್ರಜ್ವಲ್ ಮಾಡಿದ್ ಭಾರಿ ಕರೆಕ್ಟ್ ಆದರೆ ಭಾರಿ ಒಳ್ಳೆ ಕೆಲಸ ಮಾಡಿದ್ದಾನೆ, ನಮ್ಮ ಸೂರಜ್ನು ಭಾರಿ ಒಳ್ಳೆ ಕೆಲಸ ಮಾಡಿದ್ದಾನೆ, ಇಂಥ ಅದ್ಭುತವಾದ ಕೆಲಸ ಮಾಡಿದ ನಮ್ಮ ಮಕ್ಕಳು, ಅದಕ್ಕೆ ಇವ್ರು ರಾಜಕಾರಣ ಮಾಡ್ತಾರಂತ ಬೇಕಾದ್ರೆ ಹೇಳಿ. ಹೇಳ್ತಾರ.